Hello fams, welcome back to my channel. So guys, ಎಲ್ಲ ಹೇಗಿದ್ದೀರಾ? ನಾನು ಸುಖವಾಗಿದ್ದೀನಿ. ಗೈಸ್, ಎಂಥ ಬಿಸಿಲು ಇದೆ ಹೊರಗೆ ಅಂತ ಅಂದರೆ ಬರೀ ಲಿಕ್ವಿಡೇ ಕುಡ್ಕೊಂಡಿರೋಣ ಅಂತ ಅನಿಸುತ್ತೆ. ಸೊ ಏನು ಬೇಡ, ಊಟನೂ ಬೇಡ, ಬರೀ ನೀರು ಕುಡ್ಕೊಂಡಿರೋಣ ಅಂತ ಅನಿಸುತ್ತೆ. ಸೊ ಅದಕ್ಕೆ ನಾನು ನಮ್ಮ ಹಸ್ಬೆಂಡಿಗೆ ಏನಾರ ಸೊಪ್ಪು ಸಿಕ್ಕಿದ್ರೆ ತೊಗೊಂಬರ್ರಿ, ಈ ಥರ ಬೇಡ ಮತ್ತು ಮಸಾಲೆ ಅದು ಇದು ಎಲ್ಲ ಬೇಡ ಅಂದ್ಬಿಟ್ಟು ಸೊಪ್ಪು ಬೆಸ್ಟ್ ಅಂತಲೇ ಅನ್ಬೋದು. ಈ ಥರ ತಿಳಿ ಸಾರಾಗಿರ್ಬೋದು ಅಥವಾ ಮೈಲ್ಡ್ ಫುಡ್ ಏನಿರುತ್ತೆ ಅದು ಬೆಸ್ಟ್ ಅಂತ ಅನಿಸುತ್ತೆ. ಸೊ ಇವತ್ತು ನಾನು ಮಾಡ್ತಾ ಇದ್ದೀನಿ ಸಬ್ಬಸಿಗೆ ಸೊಪ್ಪು ಮತ್ತು ಬೀನ್ಸ್ ಕಾಳು ಹಾಕಿ ಯಾವ ಥರ ಬಸ್ಸಾರು ಮಾಡ್ತಾರೆ ಅಂತ ನಾನಿವತ್ತು ತೋರಿಸ್ತೀನಿ.
ಏನು ಬೇಕು ನಿನಗೆ ಮಮ್ಮು? ಹ್ಞೂ, ಏನು ಬೇಕು? ಏನು ಬೇಡ ಅಂತಾಳೆ ಅವಳಿಗೆ. ಊಟನೇ ಅಂದರೆ ಇಷ್ಟ ಇಲ್ಲ ಗೈಸ್. ಬೇಕಾದ್ರೆ ಲಾಲಿಪಾಪು, ಐಸ್ ಕ್ರೀಮು, ಚಾಕ್ಲೇಟು. ಹಾಂ, ಸಾಕ ಮಂಗ? ಸಾಕ ಇಷ್ಟೇ ನಿನಗೆ? ಹ್ಞೂ.
ಸೊ ನಾನು ಇವಾಗ ಸಮ್ಮರ್ ಅಲ್ಲ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಅಂಬ್ಲಿ ಮಾಡಿಬಿಡ್ತೀನಿ, ರಾಗಿ ಅಂಬ್ಲಿ. ಅದಕ್ಕೆ ಮಜ್ಜಿಗೆ ಮಾಡ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊಂಡು ಕುಡಿಯೋದು. ಸೊ ಆಲ್ಮೋಸ್ಟ್ ಸಮ್ಮರ್ ಟೈಮಲ್ಲಿ ಎಲ್ಲರೂ ಮಾಡ್ತಾರೆ ಅದು. ಇವಳಿಗೂ ಒಂದು ಲೋಟ ಕುಡಿಸ್ಬಿಡ್ತೀನಿ. ಸೊ ಸಾಕಾಗ್ಬಿಡತ್ತೆ ಶೆಕೆಯಲ್ಲಿ. ಅದು ಮನೆಯಲ್ಲಂತೂ ಇರೋಕ್ಕೇ ಫ್ಯಾನ್ ಹಾಕ್ಕೊಂಡೇ ಇರಬೇಕು. ಹೇಳೆ, ಏನು ಬೇಕು ಅಮ್ಮ? ಅವ್ರ ಫ್ರೆಂಡ್ ಇಷ್ಟೊತ್ತಂಕ ಆಟ ಆಡಿ ಅವ್ರ ಮನೆಗೆ ಹೋದ್ಲು ಇವಾಗ. ಸೊ ಅವಳು ಹೋದ್ಲಲ್ಲ, ಅದೇ ಫೀಲಲ್ಲಿ ಕುತ್ಕೊಂಡಿದ್ದಾಳೆ, ಸುಮ್ಮನೆ ಕುತ್ಕೊಂಡಿದ್ದಾಳೆ. ಅವಳಿಗೆ ಸ್ನಾನ ಮಾಡಿಸ್ಬೇಕು. ಸೊ ಅಷ್ಟರಲ್ಲಿ ಸ್ವಲ್ಪ ಅಡುಗೆ ಮಾಡ್ಕೊಂಡು ಅವಳಿಗೆ ಸ್ನಾನ ಮಾಡಿಸಿ, ಇನ್ನೇನಿಲ್ಲ, ಸ್ನಾನ ಮಾಡಿಸ್ತೀನಿ. ಸ್ನಾನ ಸ್ನಾನ ಅಂತಿದ್ದಾಳೆ.
ಸೊ ನಾನು ಬೀನ್ಸ್ ಕಾಳನ್ನು ಬಿಡಿಸ್ಕೊಂಡು ನೀರಾಕಿ ನೆನೆಸಿಟ್ಟಿದ್ದೀನಿ ಸ್ವಲ್ಪ ಬೀನ್ಸ್ ಕಾಳನ್ನು. ಸೊ ಇದನ್ನು ಒಂದೆರಡು ಮೂರು ಸರಿ ವಾಶ್ ಮಾಡಿ ಸೊಪ್ಪನ್ನ ಇವಾಗ ಹೆಚ್ಕೊಳ್ಳೋಣ ಬನ್ನಿ. ಕ್ಲೀನಾಗೆ ಒಂದೆರಡು ಮೂರು ಸರಿ ಸೊಪ್ಪನ್ನ ವಾಶ್ ಮಾಡಿ ಈ ಥರ ಸಣ್ಣದಾಗಿ ಹೆಚ್ಚಿಟ್ಕೊಬೇಕು. ಸೊ ಒಂದು ಕುಕ್ಕರಿಗೆ ಒಂದೆರಡು ಸ್ಪೂನಷ್ಟು ತೊಗರಿಬೇಳೆ ಆ್ಯಂಡ್ ಒಂದೆರಡು ಸ್ಪೂನಷ್ಟು ಹೆಸರು ಕಾಳು ತೊಗೊತಾ ಇದ್ದೀನಿ. ಒಂದೆರಡು ಮೂರು ಸರಿ ವಾಶ್ ಮಾಡಿ ಇಟ್ಕೊಬೇಕು.
ಸೊ ಒಂದು 2-3 ಲೋಟ ಅಷ್ಟು ನೀರನ್ನು ಹಾಕ್ಕೊಂಡು ನಾವೇನು ಹೆಚ್ಚಿಟ್ಟು ಇಟ್ಕೊಂಡಿದ್ವಿ ಸೊಪ್ಪನ್ನು ಅದನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಆ್ಯಂಡ್ ಜೊತೆಗೆ ನಾವೇನು ವಾಶ್ ಮಾಡಿ ಇಟ್ಕೊಂಡಿದ್ವಿ ಬೀನ್ಸ್ ಕಾಳನ್ನು ಹಾಕ್ತಾಯಿದ್ದೀನಿ. ಆ್ಯಂಡ್ ಒಂದು ಗೆಡ್ಡೆ ಅಷ್ಟು ಈರುಳ್ಳಿ, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಆ್ಯಂಡ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕ್ಕೊತಾ ಇದ್ದೀನಿ. ಸೊ ಇದನ್ನೆಲ್ಲ ಕೈ ಆಡಿ ಕುಕ್ಕರ್ ಮುಚ್ಚಿ ಇಡಬೇಕು. ಒಂದೆರಡು ವಿಷಲ್ ಆದರೆ ಸಾಕು, ಚೆನ್ನಾಗಿ ಬೆಂದಿರತ್ತೆ ಸೊಪ್ಪು. ನೋಡಿ, ಚೆನ್ನಾಗಿ ಬೆಂದಿತ್ತು. ಸೊ ಇವಾಗ ಏನು ನಾವು ಬೇಯಿಸಿಟ್ಕೊಂಡಿರ್ತೀವಿ ಅದನ್ನು ಕಟ್ಟನ್ನು ಸಪ್ರೇಟಾಗಿ ತೆಗೆದಿಟ್ಕೊಬೇಕಾಗತ್ತೆ. ಖಾರಕ್ಕೆ ಇಲ್ಲಿ ನಾನು ಕೊತ್ತಂಬರಿ, ಸ್ವಲ್ಪ ಕೊಬ್ಬರಿ, ಸ್ವಲ್ಪ ಜೀರಿಗೆ ಪುಡಿ, ಒಂದು ಗೆಡ್ಡೆ ಅಷ್ಟು ಬೆಳ್ಳುಳ್ಳಿ, ಹುಣಸೆಹಣ್ಣು ಸ್ವಲ್ಪ ಆ್ಯಂಡ್ 2 ಸ್ಪೂನಷ್ಟು ಖಾರ ಪುಡಿ. ಸೊ ಇದನ್ನೆಲ್ಲ ಸ್ಮೂತಾಗಿ ಮಿಕ್ಸಿ ಮಾಡಿ ರುಬ್ಬಿಟ್ಕೊಬೇಕು. ಈ ರೀತಿಯಾಗಿ ಸ್ಮೂತಾಗಿ ರುಬ್ಬಿಟ್ಕೊಬೇಕು. ಸಾರಿಗೆ ಹಾಕೋಕ್ಕೂ ಮೊದಲು ಫಸ್ಟ್ ನಾವು ಏನು ಪಲ್ಯಕ್ಕೆ ಅಂತ ಇಟ್ಕೊಂಡಿದ್ವಿ ಅದಕ್ಕೆ 1 ಸ್ಪೂನಷ್ಟು ಖಾರನ ತೊಗೊಂಡು ಮಿಕ್ಸ್ ಮಾಡಿ ಇಟ್ಕೊಬೇಕು ಅದಕ್ಕೇ. ಸೊ ಇವಾಗ ನಾವೇನು ಕಟ್ಟು ತೆಗೆದಿಟ್ಕೊಂಡಿದ್ವಿ ಆ ಕಟ್ಟಿಗೆನೇ ನಾವು ಈ ಮಿಕ್ಸಿ ಮಾಡಿದ್ದನ್ನು ಖಾರ ಹಾಕ್ಕೊತಾ ಇದ್ದೀನಿ. ಇವಾಗ ಇದೇನು ಸಾರು ಕುದಿಸೋದೇನು ಬೇಡ. ಸೊ ಹೀಗೇ ನಾವೇನು ಖಾರ ಎಲ್ಲ ತೆಗೆದಿಟ್ಕೊಂಡಿದ್ವಿ ಇದಕ್ಕೇ ಹುಳಿ, ಉಪ್ಪು, ಬೆಲ್ಲ ಎಲ್ಲ ಸೇರಿಸಿ ಇಟ್ಕೊಬೇಕು. ಇದಕ್ಕೇ ಸ್ವಲ್ಪ 1 ಸ್ಪೂನಷ್ಟು ಪುಡಿ ಬೆಲ್ಲನ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಉಪ್ಪು, ಹುಳಿ, ಖಾರ ಮೂರು ಚೆನ್ನಾಗಿ ಕೂಡಬೇಕು. ಸೊ ಟೇಸ್ಟ್ ನೋಡಿ, ಇನ್ ಕೇಸ್ ಏನಾದರೂ ನಿಮಗೆ ಎಕ್ಸ್ಟ್ರಾ ಬೇಕಾಗತ್ತೆ ಅಂತ ಅನಿಸಿದ್ರೆ ಆ್ಯಡ್ ಮಾಡ್ಕೊಬೋದು. ಸೊ ಲಾಸ್ಟಿಗೆ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಒಣಮೆಣ್ಸಿನ್ಕಾಯಿ ಹಾಗೂ ಸ್ವಲ್ಪ ಕರಿಬೇವು ಸೊಪ್ಪು, ಸೊ ಸ್ವಲ್ಪ ಹಿಂಗೆ ಹಾಕಿದ್ರೆ ಸಾಕು. ಸೊ ಮಾಡಿದ್ದು ಒಗ್ಗರಣೆನ ನಾವು ಏನು ಮಾಡಿ ಇಟ್ಕೊಂಡಿರ್ತೀವಿ ಸಾರನ್ನು ಅದಕ್ಕೆ ಹಾಕಬೇಕಾಗತ್ತೆ.
ಸೊ ಲಾಸ್ಟಿಗೆ ಸ್ವಲ್ಪ ಕೊಬ್ಬರಿನ ಉದುರಿಸ್ಕೊತಾ ಇದ್ದೀನಿ. ಸೊ ನೋಡಿ, ಬಸ್ಸಾರು ರೆಡಿ ಆಗಿದೆ. ಈ ಸಮ್ಮರ್ ಟೈಮಲ್ಲಿ ಈ ಥರ ಸಾರುಗಳು ಮಾಡ್ಕೊಂಡು ತಿಂದ್ರೇ ಬೆಸ್ಟ್ ಅನಿಸುತ್ತೆ. ಸೊ ಇವಾಗ ಪಲ್ಯ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ನಾನಿಲ್ಲಿ ಸಣ್ಣದಾಗಿ ಹೆಚ್ಕೊಂಡಿರೋ ಒಂದು ಈರುಳ್ಳಿ, ಮೆಣಸಿನ್ಕಾಯಿ, ಸ್ವಲ್ಪ ಕೊಬ್ಬರಿ ಇಟ್ಕೊಂಡಿದ್ದೀನಿ. ಫಸ್ಟಿಗೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ರೋಸ್ಟ್ ಆಗಿದ ತಕ್ಷಣವೇ ನಾವೇನು ಹೆಚ್ಚಿಟ್ಕೊಂಡಿದ್ವಿ ಹಸಿಮೆಣ್ಸಿನ್ಕಾಯಿ ಫಸ್ಟಿಗೆ ಹಾಕ್ಕೊಬೇಕು. ಸೊ ನಂತರ ನಾವೇನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ವಿ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಸೊ ಸ್ವಲ್ಪ ಕೈಯಾಡಿ ಸ್ವಲ್ಪ ಬ್ರೌನಿಷ್ ಕಲರ್ ಬಂದಿದ ತಕ್ಷಣವೇ ಮೇಲೆ ಕರಿಬೇವು ಸೊಪ್ಪು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ, because ನಾವೇನು ಬೇಯಿಸ್ಕೊಂಡಿರ್ತೀವಿ ಬೇಳೆ ಸೊಪ್ಪೆಲ್ಲ ಸ್ವಲ್ಪ ಟೇಸ್ಟ್ ನೋಡಬೇಕು. ಇನ್ ಕೇಸ್ ಏನಾರ ಉಪ್ಪು ಹಿಡಿಯತ್ತೆ ಅನ್ನೋದಾದರೆ ಎಷ್ಟು ಬೇಕಾಗುತ್ತೋ ಉಪ್ಪು ಅಷ್ಟನ್ನು ಸೇರಿಸ್ಕೊಬೇಕಾಗತ್ತೆ. ಸೊ ನೆಕ್ಸ್ಟ್ ನಾವೇನು ಕಟ್ಟೆಲ್ಲ ತೆಗ್ದು ಸೊಪ್ಪನ್ನು ಇಟ್ಕೊಂಡಿದ್ವಿ ಅದನ್ನು ಹಾಕಿ ಚೆನ್ನಾಗೆ ಕೈ ಆಡಿಸ್ಬೇಕು. ಸೊ ಅದರಲ್ಲಿರೋ ಮಸಾಲೆ ಎಲ್ಲ ಚೆನ್ನಾಗಿ ಕೂಡಬೇಕು. ಲಾಸ್ಟಿಗೆ ಟೇಸ್ಟ್ ನೋಡಿ, ಇನ್ ಕೇಸ್ ಏನಾದರೂ ಉಪ್ಪಿಡಿಸತ್ತೆ ಅಂತ ಅಂದರೆ ಆ್ಯಡ್ ಮಾಡ್ಕೊಬೋದು, ಇಲ್ಲಾಂದರೆ ಸ್ಟವ್ ಆಫ್ ಮಾಡ್ಕೊಂಡು ಕೊಬ್ಬರಿನ ಹಾಕಿ. ಸೊ ಸೊಪ್ಪಿನ ಪಲ್ಯನೂ ರೆಡಿ ಆಯಿತು. ಸೊ ಸಮ್ಮರ್ ಟೈಮಲ್ಲಿ ಈ ಥರ ಅಡುಗೆನ ಮಾಡ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಗೈಸ್, ನೋಡಿದ್ರಲ್ಲ ಹೇಗೆ ಬಸ್ಸಾರು ಮಾಡಿದೆ ಅಂತ ಅಂದ್ಬಿಟ್ಟು. ಸೊ ಟೇಸ್ಟ್ ಮಾತ್ರ ಸೂಪರ್ವಾಗಿತ್ತು ಆ್ಯಂಡ್ ಮೈಲ್ಡಾಗಿತ್ತು. ಸೊ ಈ ಟೈಮಲ್ಲಿ, ಸಮ್ಮರ್ ಟೈಮಲ್ಲಿ ಹಿಂಗೆ ಮಾಡ್ಕೊಂಡು ತಿಳಿ ಸಾರು ಅಥವಾ ಈ ಥರ ಮೈಲ್ಡ್ ಈ ಥರ ಮಾಡ್ಕೊಂಡೆ ತಿನ್ಕೊಂಡಿರೋಣ ಅಂತ ಅನಿಸುತ್ತೆ. ಸೊ ಏನು ಅಂತ ಅಂದರೆ ರಾಗಿ ಮುದ್ದೆ ಒಂದು ಮಿಸ್ಸಿಂಗು. ಸೊ ಮುದ್ದೆ ಇದೆ ತುಂಬ ಅಂದರೆ ತುಂಬ ಚೆನ್ನಾಗಿ ಆಗ್ತಾಯಿತ್ತು. ಸೊ ಈ ಥರ.
ಸಾರಿಗೆ ಮುದ್ದೆ is a best combination ಅಂತಲೇ ಹೇಳ್ಬೋದು. ಆ್ಯಂಡ್ ಪಾಪಣ್ಣಿ ಊಟ ಮಾಡಿ ಮಲ್ಕೊಂಡಿದ್ದಾಳೆ. ಸೊ ನಂದು ಊಟ ಆಯಿತು. ಸೊ ಗೈಸ್, ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. And guys, one more thing, ಯಾವಾಗಲೂ ಅಷ್ಟೇ ಏನೇ ನಾವು ಮಾಡ್ತೀವಿ ಅಂದ್ರೂ ಅಥವಾ ಯಾವುದು ಎಲ್ಲ ಆಲ್ ಓವರಲ್ಲಿ ಆಲ್ ಓವರ್ ಯಾವಾಗಲೂ ಡಿಕ್ರೀಸಿಂದ ಇನ್ಕ್ರೀಸ್ ಆಗ್ತಾ ಹೋಗಬೇಕು, ಆಯಿತಾ? ಸೊ ನಾನು ಯಾವಾಗ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದೆ, ನಂದು ಸ್ಟಾರ್ಟಿಂಗ್ ವೀಡಿಯೋಸ್ ಕಂಪೇರ್ ಮಾಡಿದ್ರೆ ಇವಾಗ ಸ್ವಲ್ಪ ಡಿಕ್ರೀಸ್ ಆಗಿದೆ ವ್ಯೂಸ್ ಎಲ್ಲ. ಸೊ ಸ್ಟಾರ್ಟಿಂಗ್ ವೀಡಿಯೋಸ್ ಎಲ್ಲ 500+ ವ್ಯೂಸ್ ಆಯಿತು ಸಡನ್ನಾಗಿ. ಅಂದರೆ ಖುಷಿ ಆಯಿತು ನನಗೆ. ಸೊ ಸ್ಟಾರ್ಟಿಂಗೇ 500+ ವ್ಯೂಸ್ ಆಗ್ತಿದೆಯಲ್ಲ ಅಂತ ಅಂದ್ಬಿಟ್ಟು. ಬಟ್ ಇವಾಗ ಹೋಗ್ತಾ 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 ಅದು ಡಿಕ್ರೀಸ್ ಆಗ್ತಾ ಇದೆ. ಸೊ ಯಾಕೆ ಅಂತ ನಂಗೆ ಗೊತ್ತಿಲ್ಲ ಗೈಸ್. ಸೊ ಏನು ಅಂತ ಅಂದರೆ, ಸೊ ನನ್ನ ಎಡಿಟಿಂಗಲ್ಲಿ ಏನಾದರೂ ಮಿಸ್ಟೇಕ್ ಇದೆಯಾ, ಅಥವಾ ನಾನು ಯಾವ ಥರ ವೀಡಿಯೋಸ್ ಮಾಡಬೇಕು ಆ್ಯಂಡ್ ಯಾವುದ್ರಲ್ಲಿ ನಾನು ಇಂಪ್ರೂವ್ ಮಾಡ್ಕೊಬೇಕು ಅಂತ ಅಂದರೆ ನೀವು ಪ್ಲೀಸ್ ಕಮೆಂಟ್ ಮೂಲಕ ಸಜೆಷನ್ ಕೊಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Because ಯಾರಾರ ಹೇಳಿದ್ರೇ ನಮ್ಮ ಮಿಸ್ಟೇಕ್ ಏನು ಅಂತ ನಮಗೆ ಗೊತ್ತಾಗುತ್ತೆ. ಸೊ ನಿಮಗೆ ಯಾವ ಥರ ಮುಂದೆ ವೀಡಿಯೋಸ್ ಬೇಕು ಆ್ಯಂಡ್ ಯಾವ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋದನ್ನು ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ thank you ಯಾರೆಲ್ಲ ನನ್ನ ವೀಡಿಯೋಸೆಲ್ಲ ನೋಡ್ತಾ ಇದ್ದೀರಾ ಆ್ಯಂಡ್ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. And please ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲಿಗೆ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸೊ ಇನ್ನು ಮುಂದೆ ಮುಂದೆ ಬರ್ತಾ ನಾನು ಇನ್ನೂ ಇನ್ನೋವೇಟಿವ್ ಆಗಿ ಏನಾದರೂ ಒಂದು ಕಂಟೆಂಟ್ ಇರೋ ಥರನೇ ವೀಡಿಯೋಸನ್ನು ಐಡಿಯಾ ಮಾಡಿ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಅದನ್ನೆಲ್ಲ ಮಾಡಬೇಕು ಅಂದರೆ ನನಗೆ ಮೋಟಿವೇಶನ್ ನೀವೇ ಕೊಡಬೇಕು. ಏನಂತ ಅಂದರೆ ಜಾಸ್ತಿ ರೀಚ್ ಆಗಬೇಕು. ಸೊ ಅವಾಗ ಪರವಾಗಿಲ್ಲ ಮಾಡ್ಬೋದು ನಾನು ಅನ್ನೋದು ಅದೇ ನನಗೆ ಮೋಟಿವೇಶನ್ ಆಗುತ್ತೆ. ಸೊ ಅವಾಗ ಇನ್ನೂ ಇಂಟ್ರೆಸ್ಟಿಂಗ್ ಬರುತ್ತೆ ನನಗೆ, ಓ ಇನ್ನೂ ಅದು ಮಾಡಬೇಕು ಇದು ಮಾಡಬೇಕು ಅಂತ ನನಗೆ ಸೊ ಇನ್ನೂ ಇಂಟ್ರೆಸ್ಟಿಂಗ್ ಬರುತ್ತೆ. ಏನೋ ಗೈಸ್, ಯಾವುದೇ ಆಗಲಿ ಸಡನ್ನಾಗೆ ಸಕ್ಸಸ್ ಆಗಿಬಿಡೋದಿಲ್ಲ. ಆ್ಯಂಡ್ ಎಲ್ಲೇ ಹೋದ್ರೂ ನಾವು ಸ್ಕೂಲು, ಕಾಲೇಜ್ ಅಥವಾ ಕಾರ್ಪೊರೇಟ್ ಎಲ್ಲೇ ಹೋದ್ರೂ ನಮಗೆ ಕಲಿಯೋಕ್ಕೆ ಟೈಮ್ ಬೇಕು, ಆ್ಯಂಡ್ ಗ್ರೋ ಆಗೋಕ್ಕೆ ಟೈಮ್ ಬೇಕು. ಸೊ ಎಲ್ಲದಕ್ಕೂ ಪೇಷನ್ಸಿಂದ ನಾವು ಕಲಿಬೇಕು, ಕಾಯಬೇಕು. ಸೊ ಅದನ್ನೇ ನಾನು ಮಾಡ್ತೀನಿ. ಆ್ಯಂಡ್ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ 2 ಮಂತ್ ಕಂಪ್ಲೀಟ್ ಆಗಿದೆ. ಸೊ ಇನ್ನೂ ಇದೆ ನನಗೆ ಟೈಮು ಅಂತ ಅಂದ್ಕೊಂಡು ನಾನು ಇನ್ನೂ ಚೆನ್ನಾಗಿ ವೀಡಿಯೋನ ಮಾಡೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಡೇ ಬೈ ಡೇ ನಂದು ಎಡಿಟಿಂಗ್ ಇಂಪ್ರೂವ್ ಆಗ್ತಿದೆ ಅನ್ನೋದು ನನಗೆ ತುಂಬ ಖುಷಿ ಇದೆ. ಸೊ ಇನ್ನೂ ಇಂಪ್ರೂವ್ ಮಾಡ್ಕೊತೀನಿ.
ಸೊ ಇನ್ನು ಯಾವುದರಲ್ಲಿ ಇಂಪ್ರೂವ್ ಮಾಡ್ಕೊಬೇಕು, ಯಾವ ಥರ ಹಾಕಬೇಕು, ತಮ್ಲೈನ್ ಆಗಿರ್ಬೋದು, ಯಾವ ಥರ ನಾನು ಎಡಿಟಿಂಗ್ ಮಾಡಿದ್ರೆ ಚೆನ್ನಾಗಾಗುತ್ತೆ ಅನ್ನೋದನ್ನು ಸೊ ಪ್ಲೀಸ್ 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 ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಆ್ಯಸ್ ಯೂಶ್ವಲ್ ನಿಮಗೆಲ್ಲರಿಗೂ ವೀಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ. So thank you for watching. Tata, good bye.